ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ನವರಾತ್ರಿಯ ಒಂಬತ್ತು ದಿನಗಳು ಕೂಡ ದುರ್ಗಾ ಮಾತೆಯ ಒಂದೊಂದು ಅವತಾರವನ್ನು ನಾವು ಪೂಜಿಸಿಕೊಂಡು ಬರ್ತೀವಿ. ದುರ್ಗಾ ಮಾತೆಯ ಜೊತೆಗೇನೆ ನಾವು ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಕೂಡ ಮಾಡಿರ್ತೀವಿ. ಹಾಗೆಯೇ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡಬೇಕು. ಈ ನವರಾತ್ರಿಯಲ್ಲಿ ಮಾಡುವಂತಹ ಸರಸ್ವತಿ ಪೂಜೆಯು ಪೂಜೆಗೆ ಅತ್ಯಂತ ಒಂದು ಮಹತ್ವವಿದೆ. ತುಂಬಾ ಶಕ್ತಿಯುತವಾದ ಹಾಗೆಯೇ ಶ್ರೇಷ್ಠವಾದ ಸರಸ್ವತಿ ಪೂಜೆ ನವರಾತ್ರಿಯ ಸಮಯದಲ್ಲಿ ಬರುವಂಥದ್ದು. ನವರಾತ್ರಿ ಒಂಬತ್ತು ದಿನಗಳಲ್ಲಿ ಮೊದಲ ಮೂರು ದಿವಸ ದುರ್ಗಾ ಮಾತೆಯನ್ನು ಪೂಜಿಸುತ್ತೀವಿ. ಇನ್ನುಳಿದ ಮೂರು ದಿವಸ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ. ಕೊನೆಯ ಮೂರು ದಿವಸ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು. ಎಲ್ಲವೂ ಕೂಡ ದುರ್ಗಾ ಮಾತೆಯ ಅವತಾರಗಳೇ ಆಗಿರ್ತವೆ. ಜ್ಞಾನ ಮತ್ತು ವಿದ್ಯೆಯ ವಿದ್ಯೆಯ ಒಂದು ಸಂಕೇತವೇ ಸರಸ್ವತಿ ದೇವಿ. ಜ್ಞಾನದ ಮತ್ತು ವಿದ್ಯೆಯ ದೇವತೆ ಎಂದರೇನೆ ಸರಸ್ವತಿ ದೇವಿ. ಜ್ಞಾನ, ಬುದ್ಧಿ, ವಿದ್ಯೆ ಎಲ್ಲವನ್ನೂ ಕೂಡ ಆಕೆ ನಮಗೆ ಕರುಣಿಸುತ್ತಾಳೆ. ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವವರು ಹಾಗೇನೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಆಗಲಿ ಅಂತ ನವರಾತ್ರಿಯಲ್ಲಿ ಬರುವಂತಹ ಸರಸ್ವತಿ ಪೂಜೆಯನ್ನು ತಪ್ಪದೆ ಮಾಡಿ. ಹಾಗೆಯೇ ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಮಕ್ಕಳ ಕೈಯಿಂದಲೂ ಕೂಡ ಸರಸ್ವತಿ ಪೂಜೆಯನ್ನು ಆ ದಿನ ತಪ್ಪದೆ ಮಾಡಿಸಿ. ಈ ಬಾರಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಯಾವ ದಿನ ಬಂದಿದೆ, ಯಾವ ಒಂದು ಶುಭ ಸಮಯದಲ್ಲಿ ಆ ದಿನ ನಾವು ಪೂಜೆಯನ್ನು ಮಾಡಬೇಕು, ಹಾಗೆಯೇ ಎಷ್ಟು ದಿನಗಳ ಕಾಲ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬಹುದು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರತಿ ಬಾರಿಯೂ ಕೂಡ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಪೂಜೆನ ಪೂಜೆಯನ್ನು ಮಾಡ್ತೀವಿ. ಮೂರು ದಿನಗಳ ಕಾಲ ಪ್ರತಿ ಬಾರಿಯೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡುವಂಥದ್ದು. ನವರಾತ್ರಿಯ ಸಪ್ತಮಿ ದಿನ ಅಂದರೆ ಏಳನೇ ದಿನದಿಂದ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬಹುದು. ಆದರೆ ಈ ಬಾರಿ ಏಳನೇ ದಿನದಿಂದ ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಏಕೆಂದರೆ ಪ್ರತಿ ಬಾರಿಯೂ ಕೂಡ ನವರಾತ್ರಿ ಒಂಬತ್ತು ನವರಾತ್ರಿಗಳು ಬರ್ತಾ ಇತ್ತು. ಹಾಗೆಯೇ ಹತ್ತನೇ ದಿವಸ ವಿಜಯದಶಮಿ, ಟೋಟಲ್ ಆಗಿ ಹತ್ತು ದಿನಗಳ ಕಾಲ ಬರ್ತಾ ಇತ್ತು. ಆದರೆ ಈ ಬಾರಿ ಹನ್ನೊಂದು ದಿನಗಳ ಕಾಲ ನವರಾತ್ರಿ ಬಂದಿರುವುದರಿಂದ ಸಪ್ತಮಿ ದಿನದಿಂದ ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಅಷ್ಟಮಿ ದಿನದಿಂದ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ಎಂಟನೇ ದಿನದಿಂದ ಈ ಬಾರಿ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತನೇ ತಾರೀಕು ಸೋಮವಾರದಂದು ಅಷ್ಟಮಿ ದಿನ ಇದೆ. ಹಾಗಾಗಿ ಆ ದಿನದಿಂದ ನಾವು ನವರಾತ್ರಿಯ ಪೂಜೆ ಸರಸ್ವತಿ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಈ ಒಂದು ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡುವುದು ತುಂಬಾನೇ ಶು ಶುಭವಾದದ್ದು, ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮೂಲ ನಕ್ಷತ್ರ ಬಂದಿರುವಂಥದ್ದು ಕೂಡ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ. ಹಾಗಾಗಿ ಅಂದಿನಿಂದ ಸರಸ್ವತಿ ಪೂಜೆಯನ್ನು ಮಾಡಿ ಹಾಗೆಯೇ ಆ ದಿವಸವನ್ನು ಕೂಡ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಮೂಲ ನಕ್ಷತ್ರವು ಪ್ರಾರಂಭವಾಗಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಮೂಲ ನಕ್ಷತ್ರ ಪೂರ್ತಿಯಾಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಇದೆ. ಆ ದಿನ ಸರಸ್ವತಿ ಪೂಜೆಯನ್ನು ಮಾಡುವುದಕ್ಕೆ ತುಂಬಾ ಸೂಕ್ತವಾದ ದಿನ. ಆ ದಿನ ನೀವು ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಉಳಿದ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಅದರಲ್ಲೂ ಮೂಲ ನಕ್ಷತ್ರದ ಒಂದು ಸೂಕ್ತವಾದ ಒಂದು ಸಮಯ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಆರು ನಿಮಿಷದವರೆಗೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡುವುದಕ್ಕೆ ಒಂದು ಶುಭವಾದ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಸರಸ್ವತಿ ಪೂಜೆಯ ಎರಡನೇ ದಿನ ಅದು. ಆ ದಿನದಂದು ಪೂರ್ವಾಷಾಢ ನಕ್ಷತ್ರ ಬರ್ತಾ ಇದೆ. ಆ ದಿನ ಬೆಳಗ್ಗೆ ಆರು ಗಂಟೆ ಹದಿನೇಳು ನಿಮಿಷದಿಂದ ಪೂರ್ವಾಷಾಢ ನಕ್ಷತ್ರವು ಪ್ರಾರಂಭವಾಗಿ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ಪೂರ್ವಾಷಾಢ ನಕ್ಷತ್ರದ ಸಮಯದಲ್ಲೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಅದರಲ್ಲೂ ಮೂಲ ನಕ್ಷತ್ರ ಬಂದಿರಬೇಕಾದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಪೂಜೆಯನ್ನು ಮಾಡುವುದಕ್ಕೆ ಆದಷ್ಟು ಪ್ರಯತ್ನ ಪಡಿ ಮೂಲ ನಕ್ಷತ್ರದ ಸಮಯದಲ್ಲಿ. ಆ ದಿನ ಆಗಲಿಲ್ಲ ಅಂದರೆ ನೀವು ಸೆಪ್ಟೆಂಬರ್ ಮೂವತ್ತು ಮಂಗಳವಾರದಂದು ಕೂಡ ಮಾಡ್ಬೋದು. ಹಾಗೆಯೇ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು, ಸೆಪ್ಟೆಂಬರ್ ಮೂವತ್ತು, ಅಕ್ಟೋಬರ್ ಒಂದು ಈ ಮೂರು ದಿನಗಳ ಕಾಲ ಕೂಡ ನವರಾತ್ರಿಯ ಈ ಬಾರಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಈ ಸರಸ್ವತಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಪೂಜಾ ವಿಧಾನ, ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.